ಇಲ್ಲಿ ಹಿಂಗಾಗಿತ್ತು.
ಮುಖಂಡರುಗಳನ್ನ ಕರೆದು ನಿಮ್ಮ ಒಬ್ಬ ಆದಿವಾಸಿ ವ್ಯಕ್ತಿಗೆ ಆಗಿದೆ ಅನ್ನೋದನ್ನು
ಯಾತಕ್ಕೂ ಲೆಕ್ಕಕ್ಕಿಲ್ವಾ ನಾವ್ ಹಾಗಾದ್ರೆ?
ನಾವು ಫಸ್ಟ್ ನಮ್ ನೋಡಿದ ಕೂಡಲೇ ಏನು ನಾವು ಉಳ್ಸೋಕ್ಕೆ ನಾವು ಹಾಸ್ಪಿಟಲ್ ಕಳ್ಸೋದು ನಮ್ಮ ಜವಾಬ್ದಾರಿ.
ಅಲ್ಲೇ
ನಾವು ಡಿಲೇ ಮಾಡಂಗಿಲ್ಲ. ಹೆಚ್ಚು ಕಮ್ಮಿ ಏನಾದ್ರು ಆದ್ರೆ ನಮ್ದು ನಾವು ಅದನ್ನ ಜವಾಬ್ದಾರಿ ನಾವು ತೋರಿಸ್ಲೇಬೇಕು. ನಾವು ಬಂದು ಹಾಸ್ಪಿಟಲ್ ಕರೆದು ನಾವು ಸೇರಿಸ್ಬೇಕಾಯ್ತು.
ಸರ್, ಈಗ ನಿಮ್ಮ ಸಿಬ್ಬಂದಿನೇ ನೀವು ಉಳಿಸ್ಕೊಳಕ್ ಆಗಿಲ್ಲ, ಇನ್ನು ರೈತರಲ್ಲಿ ನೀವು ಡಿಪಾರ್ಟ್ಮೆಂಟು ಯಾಕೆ ಸರ್ ಇಷ್ಟು ನೆಗ್ಲೆಕ್ಟು? ಏನು ನೀವು ಹೇಳ್ಬೇಕು, ಉತ್ತರ ಹೇಳ್ಬೇಕು ಅದಕ್ಕೆ. ನಿಮ್ಮ ಸಿಬ್ಬಂದಿನೇ ಉಳಿಸ್ಕೊಳಕ್ ಆಗಿಲ್ವಲ್ಲ, ಇನ್ನು ರೈತರು ಹೆಂಗ್ ಕಾಪಾಡಕ್ ಸಾಧ್ಯ ನೀವು? ನಿಮ್ಮ ಇಲಾಖೆ ಅವ್ರಿಗೆ ಏನು ಏನು
12:30, 12:45 ಅಂತ ಹೇಳ್ತಾ ಇದ್ದೀವಿ.
ಆಯುಧ ಇರ್ಬೇಕಲ್ಲ ಸರ್ ಅವ್ರಿಗೆ. ಯಾವುದೇ ಕೊಡದೆ ಅವರು ವಾಚರು ಏನೋ ಈಗ ಅಲ್ಪ ಸ್ವಲ್ಪ ಸಂಬಳಕ್ಕೋಸ್ಕರ ಅವರು ತಮ್ಮ ಜೀವನ ತ್ಯಾಗ ಮಾಡಿದ್ರು ಈಗ ಅಲ್ವಾ? ನೀವು ಉತ್ತರ ಕೊಡ್ಬೇಕು, ಅವ್ರಿಗೆ ವೆಪನ್ಸ್ ಕೊಡಬೇಕು. ರೋಡ್ ಸರಿ ಇಲ್ಲ. ಮತ್ತು ನೀವು ಒಂದ್ಸರಿ ನಾವು ಹೇಳ್ದು ನಾವು ಹೋಮ್ ಕೇರ್ ವಲಯದಲ್ಲಿ ಅವ್ರಿಗೆ ಸರಿಯಾದ ಒಂದು ಸಲಕರಣೆಗಳಿಲ್ಲ ಅಂತೇಳಿ. ಈಗ
ಅದು 15 ಲಕ್ಷ ಬರುತ್ತೆ. 45 ಲಕ್ಷ ಅವ್ರ ಫ್ಯಾಮಿಲಿ ಕುಟುಂಬಸ್ಥರು ಯಾರಿದ್ದಾರೋ ಅವ್ರಿಗೆ ನಾವು ಅದನ್ನ ಪರಿಹಾರ ಅವ್ರ ಮುಖಾಂತರ, ಮುಖಂಡರ ಮುಖಾಂತರ ನಾವು ಅವರಿಗೆ ಅದನ್ನ ಸೆಟಲ್
ಇಲ್ಲ ಸರ್, ಅವ್ರ ಮುಖ ಅವ್ರ ಫ್ಯಾಮಿಲಿ ಮುಖಾಂತರ ಒಬ್ರು ಕೆಲಸ ಕೊಡ್ಬೇಕು. ಅವ್ರಿಗೆ ಒಬ್ರ ಮುಖಾಂತರ ಒಂದು ಕೆಲಸ ಕೊಡ್ಬೇಕು. ಯಾಕಂದ್ರೆ ಕೆಲಸ ಕೊಡ್ಲೇಬೇಕು ನಾವು. ಅದು ಕೊಡ್ಲೇಬೇಕಿದೆ. ಅದಿದೆ ಇದೆ.
ಆಲ್ರೆಡಿ ನಮ್ಮಲ್ಲೇ ಇದ್ದಾರೆ ಅವರು.
ಪರಿಹಾರ ಕೊಡ್ಬೇಕು. ಕಾನೂನಿದೆ.
ಕೊಡ್ತೀವಿ, ವಾಹನಗಳು ತಗೊಂಡೋಗ್ಬಿಡ್ತೀವಿ. ಇಷ್ಟೆಲ್ಲ ಮಾಹಿತಿಗಳನ್ನು ನಿಮ್ಮ ಮಿನಿಸ್ಟರ್ ಅವರು, ಅರಣ್ಯ ಮಂತ್ರಿಗಳು ಹೇಳಿದ್ದಾರೆ. ನೀವು ಹಿರಿಯ ಅಧಿಕಾರಿಗಳಾಗಿ ತಕ್ಷಣ ಬರಬೇಕಾಗಿತ್ತು. ಬಂದು ಅವ್ರ ಕುಟುಂಬಕ್ಕೊಂದು ಸಾಂತ್ವನ ಹೇಳಿ, ಇಲ್ಲಿ ಸಮುದಾಯಗಳಿದೆ, ಅವ್ರಿಗೆ ಒಂದು ಭರವಸೆ ಹೇಳಿ, ಆಗ ನಿಮ್ಗೆ ಇಲಾಖೆ ಬಗ್ಗೆ ಒಂದು ಗೌರವ ಬರ್ತದೆ. ಅದ್ರ ಜೊತೆಗೆ RFO ಅವರು ಬಂದಿಲ್ಲ, ತಡವಾಗಿ ಬಂದಿರೋದು ಅವರು.
ಇರಿ ಸರ್, ನಾವ್ ಹಿಂದೆ ಸರ್ ಮಾತಾಡರಿ ಸರ್. ನಾವ್ ಹಿಂದೆ ಸತ್ತೋದ್ರ ನಮ್ಮಲ್ಲಿ ದೂರ ದೂರದವ್ರೆಲ್ಲ ಬರಗಟ್ಟ 4 ದಿನ 3 ದಿನ ಮಡಗಿ ತಕೊಂಡ್ ಓಡ್ತಿದ್ದೋ. ಅದೇನ್ ಸರ್ ಇವತ್ತೇ ಅರ್ಜೆಂಟ್ ಪೋಸ್ಟ್ ಮಾರ್ಟಮ್ ಮಾಡಿ ಇವತ್ತೇ ಹುಣಸೂರು ಕಳಿಸ್ಬೇಕು ಅನ್ನೋದು ಏನಿದ್ದದು? ಇಲ್ಲಿ ನಿಮ್ ಜೊತೆಗೆ ನಾವ್ ಇನ್ನೂ 2 ಗಂಟೆಗೆ ಮಾತಾಡ್ಬೇಕಾಗಿತ್ತು.
ಅವರು ಊರು ನೇಟಿವ್ ಊರಲ್ಲಿದೆ.
ಯಾನ ಸರ್, ಎಲ್ಲಾರು ಇರ್ಲಿ, ನಮ್ಮ ಮನೆಗಳೆಲ್ಲರೂ ಮಡಿಕೊಂಡು ಆಮೇಲೆ ನಿಮ್ ಗಾಡಿ ಕೇಳಿ ಕರ್ಕೊಂಡು ಹೋಗ್ತೀವಿ.
ಇನ್ಸಿಡೆಂಟ್ ಆಯಿತು, ಕಾಡಲ್ಲೇ ಆಯಿತು. ಸ್ಪಾಟಲ್ಲಿ 5 ನಿಮಿಷದಲ್ಲಿ ನಮ್ಮ ಸ್ಟಾಫ್ಗಳು ಎಲ್ಲರೂ
ಯಾರು ಬಂದ್ ಮಾಜರ್ ಮಾಡಿದ್ರು ಸರ್ ಕಾಡಲ್ಲಿ ಅದನ್ನ? ಇಲ್ಲ, ಊರ್ಗ್ ಹೋಗ್ಬೇಕು ಅಂತ ಕೂತ್ಬಿಟ್ಟು ಹುಲಿ ಮೇಲೆ ಹಾಕಿದ್ದಾರೆ ಸ್ವಾಮಿ. ಒಂದು
ಕುಟುಂಬ ಎಲ್ಲ ಮಾಹಿತಿ ಪ್ರಕಾರ ನೀವು ನೀವೇ
ಈಗ ನಿಮ್ಮ ಮಿನಿಸ್ಟ್ರೇ ಹೇಳೋರೆ, ಈಗ ಅರಣ್ಯ ಮಂತ್ರಿಗಳೇ ನಿನ್ನೆ ನಾವು ಪತ್ರಿಕೆಯಲ್ಲಿ ನೋಡಿದ್ದೀವಿ, ಈ ಥರ ಇರಬೇಕು ಅರಣ್ಯ ಇಲಾಖೆಯಲ್ಲಿ, ಮತ್ತು ನೀವು ಸ್ಥಳ ಏನು ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಅವ್ರನ್ನ ಗೈಡ್ ಮಾಡಬೇಕು ನೀವು ಅನ್ನೋದನ್ನು ಕೂಡ ಅವರು ನಿಮಗೆ ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ. ಇಷ್ಟಿದ್ರೂ ಕೂಡ ಈಗ ಆಗಿದೆಯಲ್ಲ, ಗಮನಿಸ್ತಾ ಇಲ್ವಲ್ಲ ಸಿಬ್ಬಂದಿಗೆ, ಹಂಗಾದ್ಮೇಲೆ ಸಾಮಾನ್ಯರ ಗತಿ ಏನು?
ಕಾಡು ಬಿಟ್ಟು ಹೋಗೋದೇ ಇಲ್ಲ, ಕಾಡಲ್ಲೇ ಜೀವನ ಮಾಡೋದು.
ಕೇಳ್ಬೇಕು.
ನಾವ್ ಹೇಳ್ತೀವಿ.
ಹೇಳು ಮಕ್ಕಳು ತಂದೆ ಇವತ್ತು ಪ್ರಾಣ ಹೋಯ್ತು, ಪ್ರಾಣ ಸಿಗ್ತದ? ಇವರೆಲ್ಲ ಇಷ್ಟು ದುಡ್ಡು ಕೊಟ್ಟು ನಾವು ಹೋಗಿ ಎಲ್ಲಿ ನಾವು
ಡಾಕ್ಟರ್ ಎಲ್ಲಿಗೆ ಹೋದ್ರು ಡಾಕ್ಟ್ರು? ಎಲ್ಲಾರು ಇರ್ಲಿ ಸರ್, ನೋಡಿ, ಇದು ಕೇಂದ್ರ ಸ್ಥಾನ. ಎಲ್ಲೇ ಇದ್ರು
ಈಗ ಒಂದ್ ಕೆಲಸ ಮಾಡ್ಸ, ಬಾಡಿ ತರಿಸಿ, ನಾವು ಡಾಕ್ಟರ್ ಕರೆಸ್ತೀನಿ. ಡಾಕ್ಟರ್ ಕರೆಸ್ಬೇಕು, ನಾವು ಕರೆಸ್ತೀವಿ. ಬಾಡಿ ಸರ್, ಈಗ 5 ನಿಮಿಷ ಬರೋವರ್ ಗಂಟೆ ಏನ್ ಮಾಡ್ಬಿಟ್ರು ಅಲ್ಲಿ? ಅಲ್ಲಿ ಏನ್ ಮಾಡ್ಬಿಟ್ರು? ಏನೇನೋ ಏನು ಮಾಡಿಲ್ಲ ತಾನೆ. ನೀವು ಎಲ್ಲ ಬರೀ ಮುಚ್ಚಾಕದ್ ನೋಡ್ಬೇಡಿ.
ಈಗಾಗಲೇ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ನಾನು ಬರೋದು ತಡವಾಯಿತು, ಹಾಗಾಗಿ ಅದಕ್ಕೆ ಕ್ಷಮೆ ಕೇಳ್ತಾ, ಇವತ್ತು ಏನು ಕಾರ್ಯಕ್ರಮ ಯಶಸ್ವಿಯಾಗಿದೆ, ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಆಗಲಿ. ರಾಸುಗಳ ಒಂದು ಪ್ರದರ್ಶನ ಮಾಡೋ ಮುಖಾಂತರ ಅವಕ್ಕೆ ಆರೋಗ್ಯದ ದೃಷ್ಟಿಯಿಂದನೂ ಮಾತಾಡ್ತಾ ಈಗ ಹೇಳಿದ್ರು, ಸರ್ಕಾರದಿಂದ ಸುಮಾರು ಸೌಲಭ್ಯಗಳಿದೆ, ಅದನ್ನೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ. ಏನಿವತ್ತು ಚಾಮುಲ್ನ ಒಂದು ಬೇರೆ ಮಾಡಿ, ಮೈಸೂರಿಂದ ಹಾಲು ಒಕ್ಕೂಟದಿಂದ ಚಾಮುಲ್ ಮಾಡಿ, ಅದೊಂದು ದೂರದೃಷ್ಟಿಯಲ್ಲಿ ನಮ್ಮ ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಜಿಲ್ಲೆಯ ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಮಹದೇವ ಪ್ರಸಾದ್ ಅವರಿದ್ದಂಥ ಸಮಯದಲ್ಲಿ ಇದೊಂದು ಚಾಮುಲ್ನ ಮಾಡಿದ್ರು. ಅದೇ ರೀತಿ ಅವರು ಇವತ್ತು ಅವ್ರ ನಮ್ಮ ಮಧ್ಯೆ ಇಲ್ಲದೆ ಇದ್ರು ಇವತ್ತು ಆ ಚಾಮುಲ್ ಅನ್ನೋದು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೀತಿದೆ. ಅದಕ್ಕೆ ಖಂಡಿತವಾಗ್ಲೂ ನಮ್ಮ ಸರ್ಕಾರದಿಂದ ಆಗ್ಬೇಕಾದಂಥ ಸಹಕಾರನ ಖಂಡಿತವಾಗ್ಲೂ ಕೊಡಿಸ್ತೀನಿ ಅಂತ ಹೇಳ್ತಾ, ಈಗಾಗಲೇ ಸುಮಾರು 50 ಕೋಟಿಗೂ ಅಧಿಕ ಅನುದಾನ ಬೇಕು ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಒಂದು ಅನುದಾನ ತಂದು ನಮ್ಮ ಚಾಮುಲ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಮುಖ್ಯ. ಜೊತೆಗೆ ಇವತ್ತು ಹಾಲಿನ ದರವನ್ನು 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸೊ ಹಂಗಾಗಿ ಬಹುಶಃ ಸರ್ಕಾರ ಏನು ಮೊನ್ನೆ ಬೆಳಗಾಂದಲ್ಲಿ ಅಸೆಂಬ್ಲಿಲಿ ನಡೆಯುವಾಗ ಸಹ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಅದರಂತೆ ಇವತ್ತು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಿಕ್ಕಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮಾತು ಮುಗಿಸ್ತೇನೆ.